ಲೋಕಸಭಾ ಚುನಾವಣೆಗೆ ನಿಲ್ಲಲಿಕ್ಕೆ ಅವಕಾಶ ಕೊಟ್ರೆ ಬಿಜೆಪಿಯವರು Belagavi ಯ ಸ್ವಾಭಿಮಾನವನ್ನ ಧಿಕ್ಕರಿಸಿ ಹುಬ್ಳಿ ಧಾರವಾಡದವರಾದಂತ Jagadishshettar ಅವರಿಗೆ ಇವತ್ತು ಟಿಕೆಟ್ ಕೊಟ್ಟಿದ್ದಾರೆ. ನನ್ನ ಸ್ವಾಭಿಮಾನಿ ಬಂಧುಗಳಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ಏನು ಮೂವತ್ತು ವರ್ಷದ ತಮ್ಮ ರಾಜಕೀಯ Jagadishshettar ಅವರ ಅನುಭವದಲ್ಲಿ ಏನಾದ್ರೂ Belagavi ಜಿಲ್ಲೆಗೆ ಅವರ ಸೇವೆ, ಅವರ ಕೊಡುಗೆ ಏನಾದ್ರೂ ಇದ್ರೆ ಹೇಳಿ. ಬಿಜೆಪಿ ಪಕ್ಷದವರು ಎಲ್ಲ ಅಧಿಕಾರವನ್ನು ಅವರಿಗೆ ಕೊಟ್ಟರು. ಎರಡು ಬಾರಿ ಕ್ಯಾಬಿನೆಟ್ ಮಂತ್ರಿ, ಒಮ್ಮೆ ಸಭಾಧ್ಯಕ್ಷ, ಸಭಾಪತಿಗಳು, ಒಮ್ಮೆ ರಾಜ್ಯದ ಪಕ್ಷದ ಅಧ್ಯಕ್ಷ, ಇಷ್ಟೇ ಅಲ್ಲ ಬಂಧುಗಳೇ, ವಿರೋಧ ಪಕ್ಷದ ನಾಯಕ, ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಮಾಡಿದ್ರು. ಆದ್ರೆ ಬಹುಶಃ Belagavi ಗೆ ಅವರ ಕೊಡುಗೆ, Belagavi ಗೆ ಅವರ ಕೊಡುಗೆ ಶೂನ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಕೇಳಬೇಕು, Jagadishshettar ಅವರು ಬಂದಾಗ ಕೇಳಬೇಕು, ಏನು Shettar ಸಾಹೇಬ್ರೆ, Belagavi ಜಿಲ್ಲೆಗೆ ಬಂದಂತ ಹೈಕೋರ್ಟ್ ಅನ್ನ ಹುಬ್ಳಿ ಧಾರವಾಡಕ್ಕೆ ಯಾಕೆ ತೆಗೆದುಕೊಂಡು ಹೋದ್ರಿ ಅಂತ ತಾವು ಕೇಳಬೇಕಾಗತ್ತೆ. Belagavi ಗೆ ಬಂದಂತ I I T ಕಾಲೇಜನ್ನ, ಇಂಜಿನಿಯರಿಂಗ್ ಕಾಲೇಜನ್ನ ಹುಬ್ಳಿ ಧಾರವಾಡಕ್ಕೆ ಯಾಕೆ ತೆಗೆದುಕೊಂಡು ಹೋದ್ರಿ ಅಂತ ಕೇಳಬೇಕಾಗತ್ತೆ. ಇವತ್ತು Belagavi ಗೆ ಬಂದಂತ I T B T ಕಂಪನಿಗಳನ್ನ ತಾವು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಇದ್ದಾಗ ಹುಬ್ಳಿ ಧಾರವಾಡಕ್ಕೆ ಯಾಕೆ ತೆಗೆದುಕೊಂಡು ಹೋದ್ರಿ ಅಂತ ಕೇಳಬೇಕಾಗತ್ತೆ. ಇವರಿಗೆ ತಮ್ಮ ಹುಬ್ಬಳ್ಳಿ ಮೇಲೆ ಸ್ವಾಭಿಮಾನ ಇದ್ರೆ, ಪ್ರೀತಿ ಇದ್ರೆ ಅದನ್ನ ಅಲ್ಲಿ ತೆಗೆದುಕೊಂಡು ಹೋಗ್ತಾರೆ. ನನ್ನ Belagavi ಜಿಲ್ಲೆಗೆ, ನನ್ನ Belagavi ಗೆ ಅನ್ಯಾಯ ಮಾಡಿ ಇವತ್ತು ಬಂದು ಮೊಸಳೆ ಕಣ್ಣೀರನ್ನು ಹಾಕ್ತಾರೆ, ಕರ್ಮಭೂಮಿ ಅಂತ ಹೇಳ್ತಾರೆ. ಇದನ್ನ ನಂಬೋಕಾಗತ್ತಾ? ನಂಬೋಕಾಗತ್ತೆ ಅಂತ ಹೇಳ್ಬೇಕು ನಾವು ಇವತ್ತು. ಇವತ್ತು ಅವರು ಹೊರಗಿನವರು, BelagvaiCongress ಪಕ್ಷದ ಅಭ್ಯರ್ಥಿ ಮನೆ ಮಗ. ತಮಗೆ ಮನೆ ಮಗ ಬೇಕಾ? ಏನು ಯಾರ್ ಬೇಕು ತಮಗೆ? ಜೋರಾಗಿ ಹೇಳ್ಬೇಕು, ಅವ್ರಿಗೆ ಕೇಳಿಸ್ಬೇಕು. ತಮಗೆ ಮನೆ ಮಗ ಬೇಕಾ? ಮನೆ ಯಜಮಾನ ಮನೆ ಮಗ ಆಗ್ಬೇಕಾ? ಏನು ಹೊರಗಿನವರು ಆಗ್ಬೇಕು ಹೇಳಿ? ಬಂಧುಗಳೇ, ಬಹಳಷ್ಟು ಅನ್ಯಾಯವನ್ನ ಮಾಡಿದ್ದಾರೆ ನಮ್ಮ ಜಿಲ್ಲೆ ಮೇಲೆ. ಇವತ್ತು ಬಾಡಿಗೆ ಮನೆ ಮಾಡಿದ್ದಾರೆ, Belagavi ಕರ್ಮಭೂಮಿ ಅಂತ ಹೇಳಿ. ನಮಗೆ ಬಾಡಿಗೆ MP ಬೇಡ, ನಮಗೆ ಸ್ವಂತ MP ಬೇಕು. ನಮಗೆ ಮಜ್ಬೂರಿ MP ಬೇಡ, ನಮಗೆ ಮಜಬೂತ್ MP ಬೇಕು. Belagavi ಯ ಮಣ್ಣಲ್ಲಿ ಹುಟ್ಟಿ Belagavi ಯ ಕಷ್ಟ ಸುಖ ಏನು ಅಂತ ತಿಳ್ಕೊಂಡಂತ Belagavi ಮಣ್ಣಿನ ಮಗ ನಮಗೆ ಬೇಕು ಅನ್ನುವಂತ ಸಂದೇಶವನ್ನ ತಾವು ಇವತ್ತು ಕೊಡಬೇಕಾಗುತ್ತೆ.
ನಾವ್ ಅನ್ಕೊಂಡಿದ್ವಿ ಬೀಗ್ರು, ಪಾಪ Jagadishshettar ಅವರು Belagavi ಬೀಗ್ರು, ಬೀಗ್ರು ಮನೆಗೆ ಬಂದು ಊಟ ಮಾಡಿ ಹೋಗ್ತಾರೆ ಅಂತಂದ್ರೆ ಮನೆಯ ಮಾಲೀಕರಾಗ್ಲಿಕ್ಕೆ ಇವತ್ತು ಬಂದಿದ್ದಾರೆ ಬಂಧುಗಳೇ. ನಾನು ನಮ್ಮ ಯರಗಟ್ಟಿ ಭಾಗದ ಸವದತ್ತಿ ಕ್ಷೇತ್ರದವರು ಯಾರು ಅವರಿಗೆ ಓಟ್ ಹಾಕೋದಿಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಈ ಒಂದು ಯರಗಟ್ಟಿ ತಾಲೂಕನ್ನ ಮಾಡ್ಲಿಕ್ಕೆ ವಿರೋಧವನ್ನ ಯಾರಾದ್ರೂ ವ್ಯಕ್ತಪಡಿಸಿದ್ರೆ ಅವತ್ತು ಮುಖ್ಯಮಂತ್ರಿ ಆದಂತ Jagadishshettar ಅನ್ನೋರ ಅನ್ನೋದನ್ನ ತಮಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.